ಶಿಡ್ಲಘಟ್ಟ ತಾಲ್ಲೂಕು ಮೇಲೂರು ಗ್ರಾಮದಲ್ಲಿ ಯುಗಾದಿ ಹಬ್ಬದ ಅಂಗವಾಗಿ ಓಂಕಾರ್ ಚಾಲುಕ್ಯ ಯೂತ್ಸ್ ಕ್ರಿಕೆಟ್ ಟೂರ್ನಿಮೆಂಟ್ ಆಯೋಜನೆ ಮಾಡಲಾಗಿತ್ತು. 15 ತಂಡಗಳಾಗಿ ಆಟಗಾರರು ಟೂರ್ನಿಮೆಂಟ್ನಲ್ಲಿ ಭಾಗವಹಿಸಿದ್ದರು. ಪ್ರಥಮ ಬಹುಮಾನ ಆಕರ್ಷಕ ಟ್ರೋಫಿ ಹಾಗೂ 50,000 ನಗದನ್ನು ಶಿಡ್ಲಘಟ್ಟ ತಾಲ್ಲೂಕಿನ ಕನ್ನಮಂಗಲ ತಂಡ, ದ್ವಿತೀಯ ಬಹುಮಾನ ಆಕರ್ಷಕ ಟ್ರೋಫಿ ಹಾಗೂ 25,000 ನಗದನ್ನು ದೇವನಹಳ್ಳಿಯ ತಂಡವರು ಪಡೆದುಕೊಂಡರು. ಮೇಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯ ಆರ್.ಎ. ಉಮೇಶ್ ಅವರು ಟೂರ್ನಿಮೆಂಟ್ ಉದ್ಘಾಟನೆ ಮಾಡಿದರು. ಆರ್.ಎ. ಉಮೇಶ್, ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಸಂಘ, ಮೇಲೂರಿನ ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀ ರಾಮದೇವ್, ಶ್ರೀ ಗಂಗಾದೇವಿ ಪ್ರಾವಿಜನ್ ಸ್ಟೋರ್, ಶ್ರೀ ಸ್ಕಂದ ಜನರಲ್ ಸ್ಟೋರ್, ಶ್ರೀ ಬಂಗಾರ್ಪೇಟೆ ಚಾಟ್ಸ್, ಶ್ರೀ ರಾಘವೇಂದ್ರ ಟೆಲಿಕಾಂ, ಎಂ ಮುನೀಂದ್ರಪ್ಪ ವಾಣಿಜ್ಯ ತೆರಿಗೆ ಇಲಾಖೆ, ಶ್ರೀಧರ್ ಮಳ್ಳೂರು ಗ್ರಾಮ ಪಂಚಾಯಿತಿ, ಶ್ರೀ ಬಸವೇಶ್ವರ ಗ್ರೂಪ್ಸ್ ನವರು ಕಾರ್ಯಕ್ರಮಕ್ಕೆ ಪ್ರಾಯೋಜಕತ್ವ ನೀಡಿದ್ದರು. ಮುಖಂಡರಾದ ಎಂ ಜೆ ಶ್ರೀನಿವಾಸ್, ಮುನಿಕೃಷ್ಣಪ್ಪ, ಸಬ್ ಇನ್ಸ್ಪೆಕ್ಟರ್ ಸತೀಶ್, ಶ್ರೀನಿವಾಸ್ ದಾಸ್, ಭಾನುಪ್ರಸಾದ್ ಮುಂತಾದವರು ಹಾಜರಿದ್ದರು. ಶಿವಕುಮಾರ್ ಜೊತೆ ಎಂ ಮುನಿನಾರಾಯಣ, SPMNEWS, Sidlaghatta.